ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ 8 ಗಂಟೆಗೆ, 8 ಗಂಟೆ ಆಯ್ತು, 8 ಗಂಟೆ ಬೀಸು ಬಂತು. ಒಂದೆರಡು ಗಾಡಿ, ಮತ್ತೊಂದು ಗಾಡಿ ಬಪ್ಕಿತ್ತ, ಮತ್ತೊಬ್ರು ಬಪ್ಕಿತ್ತು. ಈಗ ಅದು 1 2 3 4 5, ಹಾಂ ಸಾರಿ 7 ಜನ ಇತ್ತು. ಸಾರಿ ನಾನು ಸೇರಿ ರೈಸ್ ಎಲ್ಲ ಹಿಡ್ಕೊಂಡು ಹೋತಿತ್ತೀಗ. ಮತ್ತು ಸುಮಾರು ಜನ ಬೀಸು ಬಂದಿತ್ತು, ಗಾಡಿ ರಾಶಿ ನಿಂತಿತ್ತು. ಈಗ ಮತ್ತೆ ರಾತ್ರಿ ಮೇಲೆ ಮೀನು ಅಂತಿದ್ರು. ಸೊ ಅದಕ್ಕೆ ಎಷ್ಟು 8 ಈಗ ಎಲ್ಲ ಜಿಮ್ ಮಾಡಿ ಕ್ರಿಕೆಟ್ ಆಡಿ ಈಗ ಡೈರೆಕ್ಟ್ ಬೀಸು ಬೈ 7, ಈಗ 8 ಗಂಟೆ ಆಯ್ತು, 8:30 ಆಯ್ತಾ. 3 ಗಂಟೆ ತನಕ ಬೀಸು ಅಂತಿದ್ರು ಕಮ್ಮಿ ಅಂತ. ಇವತ್ತು ನೈಟ್ ಮೀನು ಸಿಕ್ಕುತ್ತಾ ಇಲ್ಲ ಕೊಂಡೆ ಬಿಡು. ಅಲ್ಲ ಸತಿ ಅಲ್ಲ, ಮೀನು ಸಿಕ್ಕುತ್ತಾ ಇಲ್ಲ ಕಂಡೆ ಬಿಡು. ಅಲ್ಲೊಂದಿಷ್ಟು ಒಂದು ಲೈಟ್ ಬರ್ತಿತ್ತು, ಅದರ ಎಂಥದ್ದು ಇಲ್ಲ ಅಂತ ಹಾಕಿ ಎಲ್ಲ ಲೈಟ್ ಮೇಲೆ ಲೈಟ್, ಲೈಟ್ ಮೇಲೆ ಲೈಟ್. ದೊಡ್ಡ ಬುಚ್ಚ ಚೋಣಲ್ಲ ಗಿಡ ಚೋಣ ಹಿಡಿಯ.
ಎಲ್ಲರೂ ಚೋಣ ಇರುತ್ತ ನಮ್ಮದು ಚೋಣ ಇಲ್ಲ.
ಓ ಮರ, ನಮ್ಮ ಚೋಣ ಕಾಣದೆ ಎಷ್ಟು ವರ್ಷ ಆಯ್ತು ಮರ. ತಿರ್ಗು ಬಂದಾರಲ್ಲ ಮಕ್ಕಳು. ಓ ಬೀಸ್ರು ಅತ್ತ ಗಾಳಕ್ಕೂ ಬಂದಡಿ. ಲಾಗ್ ಮೂರನೇ ಲಾಗ್. ಈಗ ಎಲ್ಲ ರಿಟರ್ನ್ ಪ್ಯಾಕೇಜ್. ಎಂತ ಮೀನಿಲ್ಲದೆ ಸೀದಾ ಮನೆಗೆ.
6 ಗಂಟೆ ನೀರು ಕೆಳಗೆ.
6 ಗಂಟೆಗೆ ಸೀದಾ ರೈಟ್ ಪೋಯ್. ಕಟ್ ಕಟ್ ಹೋಬ ಕಟ್. ಎಂಥದ್ದು ಮೀನಿಲ್ಲ, ಕೆಲ್ಸ ಇಲ್ಲ ಅಂತ ಬಂದಾಗ ಆಯ್ತು. ಕೈ ಕಾಲು ನೋವೆಲ್ಲ ಮಾಡ್ಕೊಂಡೆ. ಆಗದ ಮೊನ್ನೆ ನಿನ್ನೆ ನೈಟೆಲ್ಲ ಮೀನು ಇತ್ತು, ಮತ್ತೆ ನಾವು ಬಂದಿನವೇ ಮೀನು ಇಪ್ಪಿಲ್ಲ ಅಂತ. ಕೈ ನೋವು ಯಪ್ಪ. ಜಿಮ್ಮಿ ಕ್ರಿಕೆಟ್ ಆಡಿ ಡೈರೆಕ್ಟ್ ಬೀಸು ಬಂದೆ. ಹೆಂಗೆ ಐಕೆ ಜೀವ. ಇನ್ನು 2-3 ದಿನ ತನಕ ಸುಮ್ಮನೆ ಮನೆ ಕಂಡಿಡ್ಕೊಂಡು ಅಲ್ಲಿ. ಅಷ್ಟು ದೂರಿಂದ ಆ ಬಾಲಿಗೆ ಹೊತ್ಕೊ ಬರ್ಕಿದ್ರಲ್ಲ, ಯಬ್ಬ ಸಾಕು ಬೇಕತ್ತ ಈ ಅಣ್ಣ. ಜಿಮ್ ಹೋಗಷ್ಟು ವರ್ಕೌಟ್ ಮಾಡಿದಷ್ಟು ನೋವು ಆತಿಲ್ಲ ನಾನು, ಇದ್ರಾಗ ಈ ನಮ್ಮನೆ ನೋವು ಆತಿಲ್ಲ. ಎಲ್ಲ ದೇವ್ರ. ಈಗ ಊರು ಮಾಡಿ ಬಂದಿತ್ತು ಎಲ್ಲ ರೈನ್ ಕೋಟ್ ಹಾಕಂತಿದ್ರು. ಎಂಥದ್ದು ಇಲ್ಲ ಶಿ. ಇನ್ನು 2 ದಿನ ಬಿಟ್ಟು ಅಲ್ಲಿ ಬ್ರಿಡ್ಜ್ ಅಡಿ ಬೀಸಕ್ಕೆ ಹೋಗ್ತಾರೆ. ಸಾಕು ಇಲ್ಲಿ ಸವಾಸ ಸಾಕು.
ಕೈಯೆಲ್ಲ ಹೋಯ್ತೆ. ಇಲ್ಲೆಲ್ಲ ಇದಿತ್ತು ಕಣಿ, ಇಲ್ಲೆಲ್ಲ ನೋವು ಸ್ಟಾರ್ಟ್ ಆಯ್ತು. ಹೆವಿ ಪೇನ್. ಕಣ್ಣು ಅರೆಲ್ಲ ಎದ್ದಿತ್ತು ನೋವು. 2 ಗಂಟೆ ಆಯ್ತು. ಸಿಕ್ಕದ ಮೀನು ಇಷ್ಟೇ ಮೀನು ಸಿಕ್ಕದು. ಕೆಲಸ ಇಲ್ಲ ಭಾಳ. ನಮ್ಗೆ ಬೀಸ್ ಪಲ್ಯಗೆ ಅಂತಿಲ್ಲ ಅಂದರು ಇಲ್ಲಿ ಕಡ್ಲು ಪದೆಗೆ ಇದ್ದವರಿಗೆಲ್ಲ ನೋಡಿ ಶಾಡಿ ಹಿಡಿತೀವಿ. ಶಾಡಿ ಶಾಡಿ ಯಾರೇ ಹಿಡಿದ್ರಿ ಶಾಡಿ? ಯಪ್ಪ ಶಾಡಿ. ಆ ಎಂತ ಎಂತ ಮತ್ತೆ ಇದಕ್ಕೆ 400 ರೂಪಾಯಿ ಕೊಡಿದೆ ಆಗತ್ತಂತೆ ಅಂತ ಐಡಿಯಾ ಮೈಂಡಿ ಅಂತ ಇದು ನಿಮ್ದು. ಎಂತ ಮೀನು ಎಲ್ಲ ಶಾಡಿಯೇ ಮತ್ತೆ ಬಲಿ ಬಿಡ್ಕೋರಪ್ಪ ಅಂತ ಮತ್ತೆ. ಏ ಶಾಡಿ ಶಾಡಿ ಓ ಶಾಡಿ ಶಾಡಿ ಶಾಡಿ. ಸೊತ್ತು ಇರ್ತವೆ ಎಷ್ಟು ಬೇಗ ಶಾಡಿ ಎಷ್ಟು ಬೇಗ ಸಾಯ್ದಿಲ್ಲ. ನಿನ್ನೆ ಮಾತ್ರ ಹೆವಿ ಐತೆ. ಮೊನ್ನೆ ರಾತ್ರಿ ಬೀಸಕ್ಕೆ ಹೋಗಿದೆ, ಆಮೇಲೆ ಬೆಳಗ್ಗೆ ಮತ್ತೆ ಸುಮ್ಮನೆ ಕಂಡೆ, ಮತ್ತು ಮಧ್ಯಾಹ್ನ ಜಿಮ್ಮಿಗೆ ಹೋದೆ, ಮತ್ತು ಜಿಮ್ಮಿಗೆ ಹೊಡ್ಕೊಂಡು ಮತ್ತೆ ಆಡಕ್ಕೆ ಹೋದೆ, ಮತ್ತು ಆಡಕ್ಕೆ ಹೋಗಿ ಇವತ್ತಲ್ಲ ನಿನ್ನೆ ಸಾಯಂಕಾಲ ಮತ್ತೆ ಹೋಗಿದೆ. ಸಾಯಂಕಾಲ ಹೋಗಿ ಬೀಸ್ಕೊಂಡು ಬೆಳಗ್ಗೆ ಎಷ್ಟು 2 ಗಂಟೆ ಬಪ್ಪದು, 2 ಗಂಟೆ ಬಂದು ಯವ್ವ ಮೈ ಕೈ ಎಲ್ಲ ಕಿತ್ತದಂಗೆ. ಈಗ ವಾಪಸ್ ಜಿಮ್ಮಿಗೆ ಹೋದೆ, ಆಮೇಲೆ ವಾಪಸ್ ಆಡ್ಕೋಯ್ತು. ಆಮೇಲೆ ಮತ್ತೊಂದು ಬೀಸಕ್ಕೆ ಹೋತಿಲ್ಲ ಅಲ್ಲಿ ಅಂತಿಲ್ಲ. ಇನ್ನು ಮಳೆ ಬಂದರೂ ಕೂಡ ಅಲ್ಲಿ ಮೀನು ಹತ್ತಂದು ಹೇಳ್ತಾರೆ. ಸೊ ಮಳೆ ಬಂದಲ್ಲ ಅಪ್ಪ ಮೀನು ಸಿಕ್ಕತ್ತಿಲ್ಲ ಕಾಮ. ಈಗ ಇನ್ನು 2 ದಿನದಾಗ ಇಲ್ಲಿ ಇಳು ಸ್ಟಾರ್ಟ್ ಆಗ್ತದೆ. ಬ್ರಿಡ್ಜ್ ಅಡಿ ಬೀಸಕ್ಕೆ ಹತ್ತಿಲ್ಲ ಕಾಂಬ ಎಂತ ಹತ್ತ ಜಿಮ್ಮಾಗೆ ಎಂತ ಹತ್ತ ಕಾಂಬ.
ನಾವೀಗ ಅಟ್ಟಿಗೆ ಜಿಮ್ಮಿಗೆ ಹೋಗಿ ಬೈತೀಗ. ಸೊ ಇದೊಂದು ಎಲ್ಲರಿಗೂ ಒಂದು ಸೂಚನೆ, ಮತ್ತು ಈ ವಿಡಿಯೋ ಕಾಣ್ತಿಬ್ಬರು ಒಂದು ಎಲ್ಲರಿಗೂ ಒಂದು ಹೇಳಿಬಿಡಿ. ಅದಕ್ಕೆ ಎಂತ ಗೊತ್ತಾ, ಕರೆಕ್ಟ್ ಲೈಟಸ್ ಫಸ್ಟ್ ಅಲ್ಲಿ ಹೋಗಿತ್ತಿದ್ದೀರ, ಈಗ ಅಲ್ಲಿ ಬಿಟ್ರೆ ಈಗ ಇಲ್ಲಿ ಬಂತು. ಸುಮಾರು ಗಾಡಿ ಹುಕ್ಕ ಬೀಳುತ್ತೆ, ದಿನಾ ಹುಕ್ಕ ಬೀಳುತ್ತೆ. ಆ ಕೆಂಪು ಮಣ್ಕಿಂದ ಕೆಳಗೆ ಇಳಿಸ್ಲೇಬೇಡಿ. ದಿನಾ ಹುಗ್ದು ಹುಗ್ದು ಬಿದ್ದೆಲ್ಲ ಧೂಳು ದುಡ್ಕೊ ಹೋಗ್ತದೆ. ಅಲ್ಲಿ ಹೋಗಿತ್ತ, ಇಲ್ಲಿ ಹೋಗಿತ್ತು, ಎಲ್ಲ ಬದಿ ಹೋಗಿತ್ತು. ಇಡುವತ್ತಿಗೆ ಒಂದು ಜಾಗೃತಿ ಮಾಡ್ಕೊಂಡು. ಇಲ್ಲಿಗ ಎಷ್ಟು ಹೋಗಿದೆ ಅಂತ ಕಾಣ್ಕೊಳ್ಳಿ. ಅತ್ತೆ ಟರ್ನ್ ಮಾಡೋತಿ ಹೋಗುತ್ತೆ ನೋಡಿ. ಸೊ ಇಲ್ಲಿ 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 ಎಲ್ಲ ಹೋಗೋದೇ ಅದು. ಅಲ್ಲಿ ಹೋಗಿ ಇದ್ರ ಮೇಲೆ ಒಂದು ಬರಲೇಬೇಡಿ ದಯವಿಟ್ಟು. ನಮ್ಗೆ ಆಡಕ್ಕೂ ಆತಿಲ್ಲ ಆಮೇಲೆ ನಿಮ್ಗೆ ದುಡ್ತಿಕ. ಓ, ಇದೆಂತ ಸಾಕು ಹೋಗಿತ್ತದು. ಮಣ್ಣನ್ನು ಕೂಡ ಜಾಸ್ತಿ ಇದು ಮಾಡ್ಕೋಬೇಕು, ಫುಲ್ ಫೋರ್ಸ್ ಬೇಕು ಮತ್ತು ಜನ ಬೇಕು. ಓ, ನಾಲ್ಕು ಜನ ಮನೆಗೆ ಪಟ್ಟ. ಬಾ, ಬಾ, ಬಾ. ಏ, ಇಷ್ಟು ಜನ ಬಂದು ಓಡಿಬಿಟ್ರಿ. ಈಗ ಮತ್ತೆ ಪುನಃ ಹೋಗ್ಕೋಬೇಕ್ರೆ ಮತ್ತೆ ಸಂಬಂಧ ಇಲ್ಲ. ತೂಡು ವಿಡಿಯೋ ಮಾಡೋದು ಯಾರು ಹಿಂದೆ ಹೊಡೆದು ವಿಡಿಯೋನ ಇದು ಮಾಡ ಮತ್ತೆ ಮಾಡ್ತೀರಿ ಇವ್ರು. ವಿಡಿಯೋ ಮಾಡ್ತೇಕ ಒಂದು ಊಡಿ ಬೈಂತ ಅಣ್ಣ ನಾವು. ನೀವು ಅಲ್ಲಿ ಹಿಂದೆ ಅಂಡ್ತಿದೆ, ಇಲ್ಲಿ ಈಗ ಡೈಲಾಗ್ ಹೊಡಿ. ನೀ ಬಂದ್ರು ಕೂಡ ಹೋಯ್ತು. ಮತ್ ನೀ ಯಾರು ಹೇಳ ಸ್ವಂತ.